ಇಲ್ಲಿ ತೊಟ್ಟಿಲನ್ನು ಕಾಣ್ತಾ ಇದ್ದೀವಿ. ಈ ತೊಟ್ಟಿಲಲ್ಲಿ ಜನಪದರು ಮಗುವನ್ನ ಜೋಗುಳ ಹಾಡನ್ನು ಹಾಡುವುದರ ಮೂಲಕ ಮಲಗಿಸ್ತಾ ಇದ್ರು. ಆ ಜೋಗುಳ ಪದವನ್ನು ನಾವೀಗ ನೋಡೋಣ. ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾಗಿ, ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾಗಿ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳತಾನ ಜೋ ಜೋ. ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳತಾನ ಜೋ ಜೋ. ಬಂಗಾರದ ತೊಟಿಲಿಗೆ ಬೆಳ್ಳಿ ಜೋಡೆಳೆ ಹಗ್ಗ, ಬಂಗಾರದ ತೊಟಿಲಿಗೆ ಬೆಳ್ಳಿ ಜೋಡೆಳೆ ಹಗ್ಗ, ಬಿಸಿ ಬಿಸಿ ತೂಗುವಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ. ಬಿಸಿ ಬಿಸಿ ತೂಗುವಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ. ಈ ರೀತಿ ಗರತಿಯು ಜೋಗುಳ ಹಾಡುವುದರ ಮೂಲಕ ಮಗುವನ್ನು ಮಲಗಿಸ್ತಾ ಇದ್ಲು. ಇತ್ತೀಚೆಗೆ ಈ ರೀತಿಯ ತೊಟ್ಟಿಲುಗಳು ಕೂಡ ಮಾಯವಾಗಿವೆ ಎಂದರೆ ತಪ್ಪಾಗಲಾರದು. ಇದು ತುಂಬ ನೋಡಲು ಸುಂದರವಾಗಿದ್ದು ವಿಶೇಷವೆನಿಸುತ್ತದೆ.